ಸರ್ ಇದು ನೋಡಿ ಎಷ್ಟು ಡೇಂಜರ್ ಇದೆ ಅಂದರೆ, ರೋಡ್ ಪಕ್ಕ ರೋಡ್ ಪಕ್ಕದಲ್ಲಿ ಇದು ಏನಪ್ಪ ಹಬ್ಬ ಅಂದ್ರೆ ಒಂದು ಎರಡೇ ಅಡಿ ಇರೋದು. ಎರಡು ಅಡಿ ಸ್ವಲ್ಪ ಸೈಡ್ಗೆ ಹೋಯ್ತು ಅಂದ್ರೆ ದಬಾಕೋಗ್ಬಿಟ್ರೆ ಭಾರಿ ಕಷ್ಟ. ಮಾಡಿದ್ ಮಾಡಿದ್ರೆ ಅಗಲ ಮಾಡಿ ಅದು ಸಿಮೆಂಟ್ ಅಂತ ಇದೆ ನೋಡಿ, ಇನ್ನು ಸ್ವಲ್ಪ ಹೈಟ್ ಮಾಡಿ ನೋಡಿ, ಆಗಲೇ ಕೆರ್ಕ ಕೆರ್ಕ ಹೋಯ್ತಾ ನೋಡಿ. ಅಯ್ಯೋ ಏನು ಸರ್ ಇದು ತುಂಬ ಡೇಂಜರ್ ಇದೆ ಅಲ್ಲ ಸರ್. ನೋಡಿ ಎಷ್ಟು ಡೇಂಜರ್ ಇದೆ ನೋಡಿ ಸರ್ ಇದು. ನೋಡಿ ಎಷ್ಟು ಡೇಂಜರ್ ಇದೆ ನೋಡಿ. ಆಗಲೇ ಮಳೆ ಬಂದರೆ ಕೆರ್ಕ ಕೆರ್ಕ ಹೋಯ್ತದೆ. ಆಮೇಲೆ ಇನ್ನೇನು ರೋಡು ಯಾವ ಥರ ಇದಾಗಿದೆ ನೋಡಿ. ನೀರು ಮಳೆ ಬಂದರೆ ಈ ರೋಡೆಲ್ಲ ಒಯ್ತಾ ಇದೆ. ಇದು ತಡೆಗೋಡೆ ನಿರ್ಮಿಸಿ ತಡೆಗೋಡೆ ನಿರ್ಮಿಸಿ ಅಂತ ಸುಮಾರು ಸತಿ ವಿಡಿಯೋ ಮಾಡಿದ್ದೀನಿ ನೋಡಿ. ಸೈಡಲ್ಲಿ ನೋಡಿ ಇದು ರೋಡ್ ಕೆರ್ಕ ಕೆರ್ಕ ಹೋಯ್ತಾ ನೋಡಿ ಇಲ್ಲಿ. ಏನ್ರಿ ನಮ್ಗೇನು ಲೋನ್ ಕೊಡಿ ಅಂತ ಇದೀವ, ಇಲ್ಲ ಮನೆ ಮಾಡಿಕೊಡಿ ಅಂತ ಹೇಳ್ತಾ ಇದೀವ? ನೋಡಿ ಆಗಲೇ ನೋಡಿ ಎಷ್ಟು ನೋಡಿ ಸಾರ್ ಇಲ್ಲಿ ನೋಡಿ ಯಾವ ಥರ ಆಗಿದೆ. ನೀವು ಕೆಳಗಡೆ ಇಳ್ದು ವಿಡಿಯೋ ಮಾಡ್ತೀನಿ ನೋಡಿ ಸ್ವಲ್ಪ. ನೋಡಿ ರೋಡ್ ಅಗಲ ಮಾಡಿದ್ರು ಸಿಮೆಂಟಿಂದು ಎಷ್ಟು ಹಬ್ಬ ಅಂದರೆ ಒಂದು ಎಂಟು ಒಂಬತ್ತು ಅಡಿ ಹೈಟ್ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಹೈಟ್ ಮಾಡಿದಿದ್ರೆ ಇದೆಲ್ಲ ಮಳೆ ಬಂದಾಗ ಕೆರ್ಕ ಹೋಯ್ತಾ ಇರಲಿಲ್ಲ. ಇದು ಮಡಿಕೇರಿ ಘಾಟು. ಆಮೇಲೆ ಎಲ್ಲ ಕಡೆ ನೋಡಿ ಮಳೆ ಬಂದು ಈ ಕಡೆ ಎಲ್ಲ ಕುಸ್ಕೊ ಕುಸ್ಕೊ ಹೋಯ್ತಾ ಇದೆ ನೋಡಿ. ಆಗಲೇ ಎಷ್ಟೊಂದಾರಿ ಕುಸ್ಕೊಂಡು ಹೋಯ್ತೆ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತ ಗೊತ್ತಿಲ್ಲ ಇದು. ಆದಷ್ಟು ಬೇಗ ಈ ಟೆಂಡರ್ ಅವರು ಇದು ಸರಿಪಡಿಸ್ಬೇಕಂತ ಕೇಳ್ಕೊತಾ ಇದೀನಿ ನೋಡಿ. ಹೇಗಾಗಿದೆ ನೋಡಿ ಇದು ನೋಡಿ. ಆಗಲೇ ನೋಡಿ ಎಷ್ಟೊಂದರಿಗೆ ಮಳೆ ಬಂದು ಬಂದು ನೋಡಿ ಎಲ್ಲ ಹೊಂಟೋಗಿದೆ ನೋಡಿ. ಇಲ್ಲಿ ನೋಡಿ ನೋಡಿ ಸರ್ ನೋಡಿ ಹೆಂಗ್ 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 ಹೊಂಟೋಗಿದೆ ನೋಡಿ. ಮಾಡಿದ್ ಮಾಡಿದ್ರು ಅದೊಂದು ಸ್ವಲ್ಪ ಹೈಟ್ ಮಾಡಿಬಿಟ್ಟಿದ್ದಾರೆ ಗಾರೆದು. ಗಾರೆದಾಗಿ ಮತ್ತೆ ಈ ಕಡೆ ಪಕ್ಕದಲ್ಲಿ ಸಿಮೆಂಟ್ ಹಾಕಿದ್ರೆ ಏನೂ ಆಗ್ತಾ ಇರಲಿಲ್ಲ ರೋಡ್ ಇದು. ಮತ್ತೆ ಆರು ತಿಂಗಳು ಆಯ್ತು ಅಂದ್ರೆ ಮತ್ತೆ ರೋಡ್ ಹೋಯ್ತದೆ, ಮತ್ತೆ ಟೆಂಡರು. ಇದು ಯಾರಿಗೆ ನಷ್ಟ ಹೇಳಿ? ಸಾರ್ವಜನಿಕರ ತಲೆ ಮೇಲೆ ಮಡಗೋದು ಇದು. ನೋಡಿ ಯಾವ ಥರ ಎಷ್ಟು ಎಷ್ಟು ಡೇಂಜರ್ ಗೊತ್ತಾ ಸರ್ ಇದು. ನೋಡಿ ಹೊಸ್ದಾಗಿ ಇವಾಗ ಮಾಡಿದ್ದು ಕುಸ್ಕೊ ಕುಸ್ಕೊ ಹೋಯ್ತಾ ನೋಡಿ ಆಗಲೇ ನೋಡಿ. ಮಳೆ ಏನು ಹಸಿ ಬೀಳ್ತಾ ಬೀಳ್ತಾ ಇದ್ದಾವ, ಜಾಸ್ತಿನೇ ಬೀಳ್ತಾ ಇದೆ ಮಳೆ. ಕುಸ್ಕೊ ಕುಸ್ಕೊ ಹೋಯ್ತಾ ಇದೆ ರೋಡ್ ಇದು. ನಾವೆಲ್ಲ ಸ್ಟ್ರೈಕ್ ಮಾಡಿದ್ವು ಆವಾಗ. ಆ ಗೋಡೆ ಇದೆಲ್ಲ ಸ್ವಲ್ಪ ದೊಡ್ಡದಾಗಿ ಮಾಡಿ ಸ್ವಲ್ಪ ಕುಸ್ಕೊ ಕುಸ್ಕೊ ಹೊಂಟೈತದ ಅಂತ ಹೇಳಿದ್ನು ಮಳೆ ಬಂದಾಗ.
ಆಮೇಲೆ ಎಲ್ಲ ಹೊಲದ ಕೈಲೆಲ್ಲ ಈಗ ಹೊಲದ ಮೇಲೆಲ್ಲ ಬೋರಿಗಳೆಲ್ಲ ಇದಾಗ್ಬಿಡ್ತಾವೆ.
ನನ್ನ ಪ್ರೀತಿಯ ವೀಕ್ಷಕರೇ, ಇದು ನಮ್ಮ ಬನ್ನೂರು ಶ್ರೀರಂಗಪಟ್ಟಣ ಸ್ಟೇಟ್ ಹೈವೇ. ಮತ್ತು ಏನಂದರೆ ಮಾದಗಳ್ಳಿ ಮತ್ತು ಗಾಡಿಜಿಗೊಂಡಿ ಇದು ಕೆರೆ ಏರಿ ತುಂಬ ಕಿರಿದಾಗಿತ್ತು, ಅಂದರೆ ತುಂಬ ಚಿಕ್ಕದಾಗಿತ್ತು. ಅಗಲ ಮಾಡಿದ್ದಾರೆ, ಮಾಡಿ ತಾರ್ ರೋಡ್ ಹಾಕಿದ್ದಾರೆ. ಅಂಥದ್ರಲ್ಲಿ ಇನ್ನೂ ತಡೆಗೋಡೆ ನಿರ್ಸ್ ನಿರ್ಮಿಸಲಿಲ್ಲ. ಅದರಿಂದ ಅಪಘಾತ ಆಗುವ ಚಾನ್ಸಸ್ ಇದೆ. ಅದರಿಂದ ದಯವಿಟ್ಟು ಹೇಳಿ, ಜೋರಾಗಿ ಜೋರಾಗಿ ಹೇಳಿ.
ಬಂದ್ರೆ ಹೆವಿ ಗಾಡಿಗಳು ಬಂದ್ರೆ ಈ ರೋಡಲ್ಲಿ ತುಂಬಾ ತೊಂದರೆಗಳಾಯ್ತವ. ಇದು ಮಾಡ್ತಾ ಇರೋದು ಸಾಮಾಜಿಕ ಇದು ವ್ಯವಸ್ಥೆ ಕರೆಕ್ಟ್ ಆಗಿದೆ, ಒಳ್ಳೇದಿದು.
ಹಾಂ ಹಾಂ ಹಾಂ
ಈ ತರ ಎಲ್ಲ ಜನಗಳು ಮಾಡ್ಬೇಕು.
ಸುಮಾರು ಹೆಚ್ಚು ಕಡಿಮೆ ಎಷ್ಟು ಅಂದಾಜು ಅಂದರೆ ಒಂದು ವರ್ಷ ಆಯಿತು ಇದು ತಡೆಗೋಡೆ ಇನ್ನೂ ನಿರ್ಮಿಸಿಲ್ಲ. ಸಾರ್ವಜನಿಕರಿಗೆ ಅದು ತುಂಬ ಡೇಂಜರಸ್ ಝೋನ್ ಇದು. ಯಾಕಂದರೆ ಇಲ್ಲಿ ತುಂಬ ಫಾಸ್ಟು, ಆಮೇಲೆ ಮಹದೇಶ್ವರ ಬೆಟ್ಟ ಶ್ರೀರಂಗಪಟ್ಟಣ ಹೆದ್ದಾರಿ ಇದು. ಅಂಥದ್ರಲ್ಲಿ ಇವ್ರು ನಿರ್ಮಿಸಿಲ್ಲ ಅಂದರೆ ಅಪಘಾತ ಆಗುವ ಚಾನ್ಸಸ್ ಇದೆ ಅಲ್ವಾ?
ನೈಟಲ್ಲೆಲ್ಲ ಕಾಣಿಸಲ್ಲ, ಕ್ರಾಸಲ್ಲಿ
ಕಾಣಲ್ಲ, ಮತ್ತೆ ಲೈಟು ಇಲ್ಲ ಇಲ್ಲಿ.
ಇಲ್ಲ.
ಆಮೇಲೆ ಹೋಗಿ ಬರೋರಿಗೆ ತುಂಬ ತೊಂದರೆ ಆಗುತ್ತೆ. ಇದು ಟೂರಿಸ್ ಟೂರಿಸ್ಟ್ ಪ್ಲೇಸ್ ಇದು. ಶ್ರೀರಂಗಪಟ್ಟಣ ಹೋಗ್ತಾರೆ ನೋಡಿ, ಶ್ರೀರಂಗಪಟ್ಟಣ ಸೋಮನಾಥ್ಪುರ.
ಬನ್ನೂರು ಟು ಶ್ರೀರಂಗಪಟ್ಟಣ ಹೋಗೋ ರಸ್ತೆ ಮಾ- ರಸ್ತೆ ಮಾರ್ಗದಲ್ಲಿ ಈ ಮಾದಗಳ್ಳಿ ಇದರಲ್ಲಿ ತುಂಬಾ ರೋಡ್ ಮಾಡಿ ಇದು ಒಂದು ಆರು ಮೂರ್ ನಾಲ್ಕು ತಿಂಗಳಾಗಿಲ್ಲ, ಆಲೆ ಪುಸ್ತಕ ಆಗಿ ಮಣ್ಣೆಲ್ಲ ಪುಸ್ತಕ ಆಗೈತೆ, ರೋಡ್ ಎಲ್ಲ ಡ್ಯಾಮೇಜ್ ಆಗೈತೆ. ಇಲ್ಲಿ ಜನಗಳು ಪೂರಾ ಹಾನಿ ಆಗ್ತಾರೆ. ಸಾಯಂಕಾಲ ಟೈಮಿಂಗ್ ಕಣ ಬತ್ತು ಅಂದ್ರೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಯ್ತೈತೆ. ಈ ಮಳೆಯಿಂದ ಫುಲ್ಲು ಈ ಏನು ಅವ್ರು ಮುಳ್ಳ ಮುಳ್ಳಾಕಿ ಇದು ಮಾಡಿದ್ರು ಎಲ್ಲ ಕುಸ್ಕೊಬಿಟ್ಟು ಹದಗೆಟ್ಟಿದೆ. ದಯವಿಟ್ಟು ಇದನ್ನ ಗಮನಿಸಿ ಸೂಕ್ತ ಕ್ರಮ ಕೈಗೊಳ್ಬೇಕು ಅವ್ರ ಮೇಲೆ ಅಂತ ನಾನು ಕೇಳ್ತೀನಿ.
ಯಾಕಂದರೆ ಇದು ಫುಲ್ ಡೇಂಜರ್ ಝೋನ್ ಇದು. ಯಾಕಂದರೆ ನೋಡಿ, ಮತ್ತೆ ಲೈಟು ಇಲ್ಲ, ತಡೆಗೋಡೆ ನಿರ್ಮಿಸಿಲ್ಲ. ಸರ್ಕಾರ ಇವರು ಲೈಸೆನ್ಸ್ ಕೊಟ್ಟು ಈ ಥರ ಮಾಡ್ಬೇಕಂತ ಇವರು ಒಂದು ಗ್ರೀನ್ ಸಿಗ್ನಲ್ ಕೊಡಲ್ಲ ಅವ್ರಿಗೆ. ಅಲ್ಲೇ ಕುತ್ಕೊಂಡು ಅಲ್ಲೇ ಬಿಲ್ ಪಾಸ್ ಮಾಡ್ತಾರೆ ನೋಡಿ. ಈ ಥರ ಆದರೆ ಯಾರು ಹೊಣೆ ಇದಕ್ಕೆ? ಸಾರ್ವಜನಿಕ.